ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಸಾಕಷ್ಟು ಭರ್ಜರಿ ಗುಡ್ ನ್ಯೂಸ್ಗಳಿದೆ. ಹಾಗೆ ಅದರ ಜೊತೆಯಲ್ಲಿ ನಿಮಗೆ ಕೆಲವೊಂದು ಬದಲಾವಣೆಗಳು ಕೂಡ ಆಗಿದೆ. ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಪಟ್ಟಂಗೆ ಒಂದು ಕೆಲವು ಹೊಸ ಬದಲಾವಣೆಗಳು ಕೂಡ ಆಗಿದೆ. ಎಲ್ಲವನ್ನು ಕೂಡ ತಿಳಿಸ್ಕೊಡ್ತೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಸಹಜವಾಗಿ ಜನರಿಗೆ ಎಲೆಕ್ಷನ್ನು, ಎಲೆಕ್ಷನ್ ಫಲಿತಾಂಶ ಇವೆಲ್ಲವೂ ಕೂಡ ಇರೋದ್ರಿಂದ ಈಗ ಆಲ್ರೆಡಿ ಗ್ಯಾರಂಟಿ ಯೋಜನೆಗಳು ಯಾವೂ ಕೂಡ ಹಣ ಜಮಾ ಆಗ್ತಾ ಇಲ್ಲ. ಗೃಹಲಕ್ಷ್ಮಿ, ಅನ್ನಭಾಗ್ಯ, ಬರಪರಿಹಾರ ಇವ್ಯಾವೂ ಕೂಡ ಜಮಾ ಆಗ್ತಾ ಇಲ್ಲ. ಬರುತ್ತೆ ಬರುತ್ತೆ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದೀರಾ. 11ನೇ ಕಂತು ಯಾವಾಗ ಬರುತ್ತೆ, ನಮಗೆ ಅನ್ನಭಾಗ್ಯ ಏಪ್ರಿಲ್ ತಿಂಗಳಿಂದ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ತಾ ಇದ್ದೀರಿ. ಮತ್ತು ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಾಕಷ್ಟು ಗೊಂದಲಗಳು ಸೃಷ್ಟಿಯಾಗ್ತಾ ಇದೆ. ಗ್ಯಾರಂಟಿಗಳು ಬಂದಾಗ್ತವೆ, ಈ ಗ್ಯಾರಂಟಿ ಬಂದಾಗುತ್ತೆ, ಆ ಗ್ಯಾರಂಟಿ ಬಂದಾಗುತ್ತೆ, ಈ ರೀತಿಯಾಗಿ ಸಾಕಷ್ಟು ವಿಚಾರಗಳು ಹರಿದಾಡ್ತಾ ಇದೆ. ಅದಕ್ಕೋಸ್ಕರ ಜನರಿಗೂ ಕೂಡ ಸಾಕಷ್ಟು ಗೊಂದಲ ಆಗಿದೆ, ಯಾವ್ದು ಬಂದಾಗುತ್ತೋ ಏನೋ, ಗೃಹಲಕ್ಷ್ಮಿ ಹಣ ಬೇಕೇ ಬೇಕಿತ್ತು ನಮಗೆ ಅಂತ ಹೇಳಿ ಸಾಕಷ್ಟು ಜನ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೀರಾ, ಓಕೆನಾ? ಈಗ ಮೊದಲನೇದಾಗಿ ನಾನು ಹೇಳಬೇಕು ಅಂದರೆ, ಈಗ ಇವತ್ತು ಜೂನ್ 18ನೇ ತಾರೀಕು, ಇವತ್ತು PM kisan ಯೋಜನೆಯ 17ನೇ ಕಂತು ಇವತ್ತು ಸಂಜೆ 5 ಗಂಟೆಗೆ ಬಿಡುಗಡೆ ಮಾಡಿದ್ದಾರೆ. ಎಲ್ಲ ರೈತರು ನಿಮ್ಮ ಬ್ಯಾಂಕ್ ಖಾತೆಯನ್ನು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಕೆಲವೊಬ್ಬೊಬ್ರಿಗೆ ಮೆಸೇಜ್ ಬರುತ್ತೆ, ಮೆಸೇಜ್ ಕೆಲವೊಬ್ಬೊಬ್ರಿಗೆ ಬರೋಲ್ಲ. ಹಾಗಾಗಿ ಪ್ರತಿಯೊಬ್ಬರು ನಿಮ್ಮ ಬ್ಯಾಂಕ್ ಖಾತೆಯನ್ನು ಚೆಕ್ ಮಾಡ್ಕೊಳ್ಳಿ. ಯಾರ್ಯಾರಿಗೆ ಬಂದಿದೆ ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ, ಓಕೆನಾ? ಬಂದಿಲ್ಲ ಅಂದರೂ ಕಮೆಂಟ್ ಮಾಡಿ, ಬಂದಿದೆ ಅಂದರೂ ಕಮೆಂಟ್ ಮಾಡಿ. ಕೇಂದ್ರ ಸರ್ಕಾರದಿಂದ ಏನು PM kisan ಯೋಜನೆ ಹಣ ಅದು ತಿಂಗಳುಗಟ್ಟಲೆ ಟೈಮ್ ತೊಗೊಳ್ಳೋದಿಲ್ಲ, ಒಂದು ವಾರನೂ ತೆಗೆದುಕೊಳ್ಳೋದಿಲ್ಲ. DBT ಮೂಲಕ ನೇರವಾಗಿ ರೈತರ ಖಾತೆಗೆ ಮ್ಯಾಕ್ಸಿಮಮ್ 2 ಡೇಸ್ ಒಳಗಡೆನೆ ರೈತರ ಖಾತೆಗೆ ಜಮಾ ಆಗುತ್ತೆ, ಓಕೆನಾ? ನೀವು ಹಾಗಾಗಿ ಯಾರ್ಯಾರು ನಮ್ಮ ವೀಕ್ಷಕರಲ್ಲಿ ರೈತರಿದ್ದೀರಾ, ದಯವಿಟ್ಟು ನಿಮಗೆ PM kisan ಯೋಜನೆಯ 17ನೇ ಕಂತಿನ ಹಣ ಇವತ್ತು ಬಿಡುಗಡೆ ಆಗಿದೆ, ನಿಮ್ಮ ಖಾತೆಗೂ ಕೂಡ ಬಿಡುಗಡೆ ಆಗಿರುತ್ತೆ, ಜಮಾ ಆಗಿರುತ್ತೆ, ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಆಮೇಲೆ ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂಗೆ ಶಕ್ತಿ ಯೋಜನೆ ಬಂದಾಗುತ್ತೆ. ಈಗ ಸಾಕಷ್ಟು ಬಸ್ಗಳ ಕೊರತೆ ಇದೆ. ಬಸ್ಗಳ ಕೊರತೆ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ, ವಯಸ್ಸಾದವರಿಗೆ ವಾಹನದಲ್ಲಿ ಓಡಾಡಲಿಕ್ಕೆ ಅವಕಾಶ ಆಗ್ತಾ ಇಲ್ಲ. ಇದರಲ್ಲಿ ಮಹಿಳೆಯರು ಜಾಸ್ತಿ ಸಂಚಾರ, ಉಚಿತ ಪ್ರಯಾಣವನ್ನು ಮಹಿಳೆಯರು ಮಾಡ್ತಾ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ, ವಯಸ್ಸಾದವರಿಗೆ ಸೀಟೇ ಸಿಗ್ತಾ ಇಲ್ಲ. ಈ ರೀತಿಯಾಗಿ ತೊಂದರೆ ಆಗ್ತಾ ಇದೆ ಅನ್ನೋ ಉದ್ದೇಶದಿಂದ ರಾಜ್ಯ ಸರ್ಕಾರ ಈಗ ಹೊಸ ಒಂದು ಅಪ್ಡೇಟನ್ನು ಕೊಟ್ಟಿರುವಂಥದ್ದು. ಈಗ ಹೆಚ್ಚು ಹೆಚ್ಚು ಬಸ್ಗಳನ್ನು ಬಿಟ್ಟಿರಲಿಲ್ಲ, ಓಕೆನಾ? ಬಸ್ಗಳ ಕೊರತೆ ಕೂಡ ಹೆಚ್ಚಾಗಿತ್ತು. ಈಗ ಎಲ್ಲ ಕಡೆಯೂ ಕೂಡ ಕರ್ನಾಟಕದಾದ್ಯಂತ ಹೆಚ್ಚು KSRTC bus, KSRTC ಮತ್ತು BMTC ಬಸ್ಗಳನ್ನು ಹೆಚ್ಚು ಬಿಡುಗಡೆ ಮಾಡೋದ್ರಿಂದ ಈ ಸಮಸ್ಯೆಗೆ ಒಂದು ಪರಿಹಾರವನ್ನು ಈಗ ರಾಜ್ಯ ಸರ್ಕಾರ ಕಂಡು ಹಿಡ್ಕೊಂಡಿದೆ. ಹಾಗಾಗಿ ಶೀಘ್ರದಲ್ಲೇ ಈಗ ಹೆಚ್ಚು ಬಸ್ಗಳನ್ನು ಬಿಡುಗಡೆ ಮಾಡೋದ್ರಿಂದ ವಿದ್ಯಾರ್ಥಿಗಳಿಗೆ, ವಯಸ್ಸಾದವರಿಗೂ ಕೂಡ ಈಗ ಬಸ್ಗಳ ವ್ಯವಸ್ಥೆಗೆ ಏನೂ ಪ್ರಾಬ್ಲಮ್ ಆಗಲ್ಲ ಮುಂದಿನ ದಿನಗಳಲ್ಲಿ ಅಂಥೇಳಿ ಸರ್ಕಾರದಲ್ಲಿ ಈಗ CM ಸಿದ್ದರಾಮಯ್ಯನವರೇ ಖುದ್ದಾಗಿ ಇದ್ರ ಬಗ್ಗೆ ಅಪ್ಡೇಟನ್ನು ಕೊಟ್ಟಿದ್ದಾರೆ, ಓಕೆನಾ? ಆಮೇಲೆ ಶಕ್ತಿ ಯೋಜನೆಗೆ ಸಂಬಂಧಪಟ್ಟಾಗಿ ಇನ್ನೊಂದು ಮಾಹಿತಿ ಇದೆ.
ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿಯವರ ಹತ್ರ ಮಾಧ್ಯಮದವರು ಕೇಳಿದಾಗ, ಈಗ ಏನು ಬೆಲೆ ಏರಿಕೆಯನ್ನು ಮಾಡುವ ಸಾಧ್ಯತೆ ಇದೆ, ಪುರುಷರಿಗೆ ಟಿಕೆಟ್ ಪ್ರೈಸನ್ನು ಈಗ ಮಹಿಳೆಯರಿಗೆ ಉಚಿತವಾಗಿ ಕೊಡ್ತಾ ಇದ್ದಾರೆ, ಬಟ್ ಬಸ್ ಟಿಕೆಟನ್ನು ಪುರುಷರಿಗೆ ಏನು ಲಾಸ್ಟ್ ವೀಕ್ ನೀವೆಲ್ಲ ಕಡೆ ಕೇಳ್ಪಟ್ಟಿರ್ತೀರಾ, ಪುರುಷರಿಗೆ ಬಸ್ ಟಿಕೆಟ್ ದರವನ್ನು ಹೆಚ್ಚಿಸ್ತಾರೆ. ಈಗ ಆಲ್ರೆಡಿ ರಾಜ್ಯದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಬೇರೆ ಏರಿಕೆ ಆಗಿದೆ, ಮತ್ತು ಬಸ್ ಟಿಕೆಟ್ ದರ ಕೂಡ ಹೆಚ್ಚಿಗೆ ಮಾಡಿದ್ರೆ ಜನರ ಮೇಲೆ ಸಾಕಷ್ಟು ಬರ್ಡನ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಸಿಎಂ ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಕೂಡ ಸದ್ಯಕ್ಕೆ ನಾವು ಬಸ್ ದರವನ್ನು ಹೆಚ್ಚಿಸುವಂತಹ ಯಾವುದೇ ಒಂದು ಸ್ಟೆಪ್ಪನ್ನು ತೆಗೆದುಕೊಂಡಿಲ್ಲ ಅಂತ ಹೇಳಿ ಒಂದು ಅಧಿಕೃತವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಎಲ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಈಗ ಮಹಿಳೆಯರಿಗೆ ಉಚಿತವಾಗಿ ಕೊಟ್ಟು ಪುರುಷರಿಗೆ ಬಸ್ ಪ್ರೈಸನ್ನು ಜಾಸ್ತಿ ಮಾಡಿದ್ರೆ ಇಲ್ಲಿ ಅವ್ರ ಹತ್ರ ಇಸ್ಕೊಂಡು ಇವ್ರಿಗೆ ಕೊಟ್ಟಂಗೆ ಆಗುತ್ತೆ. ಹಾಗಾಗಿ ಈಗ ಬಸ್ ದರವನ್ನು ಹೆಚ್ಚಳ ಮಾಡುವಂತಹ ಒಂದು ಪ್ರಕ್ರಿಯೆಯನ್ನು ಈಗ ರಾಜ್ಯ ಸರ್ಕಾರ ಹಿಂಪಡೆದಿದೆ. ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಓಕೆನಾ? ಈಗ ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಾಗೆ ಈಗ ಆಲ್ರೆಡಿ ಸರ್ಕಾರನೇ ಒಪ್ಕೊಂಡಿದೆ. ಅನ್ನಭಾಗ್ಯ ಯೋಜನೆ ಹಣ ಈಗ ಆಲ್ರೆಡಿ 3 ತಿಂಗಳು ಹಣ ಬಾಕಿ ಇದೆ, ಬರೋದು ಬಾಕಿ ಇದೆ. ಮತ್ತು ನಿಮಗೆ ಗೃಹಲಕ್ಷ್ಮಿ ಹಣ ಕೂಡ ಈಗ ಜೂನ್ ತಿಂಗಳ ಹಣ ನಿಮಗೆ ಬಿಡುಗಡೆ ಮಾಡ್ತಾರೆ. ಇದ್ರ ಬಗ್ಗೆ ನಾನು ಸಾಕಷ್ಟು ವೀಡಿಯೋಗಳಲ್ಲೂ ಕೂಡ ನಿಮಗೆ ಅಪ್ಡೇಟನ್ನು ಕೊಟ್ಟಿದ್ದೆ. ನಿಮಗೆ ಅನ್ನಭಾಗ್ಯ ಯೋಜನೆ ಹಣವನ್ನು ಈ ಏಪ್ರಿಲ್ ಮತ್ತು ಮೇ ತಿಂಗಳ ಹಣವನ್ನು ಇದೇ ಜೂನ್ ತಿಂಗಳಲ್ಲೇ, ಜೂನ್ ಕೊನೆಯ ವಾರದಲ್ಲಿ ನಿಮಗೆ ಬಿಡುಗಡೆ ಮಾಡ್ತಾರೆ. ಮತ್ತು ಗೃಹಲಕ್ಷ್ಮಿ 11ನೇ ಕಂತಿನ ಹಣವನ್ನು ಕೂಡ ಜೂನ್ 20ರ ನಂತರ ನಿಮ್ಮ ಖಾತೆಗೆ ಬಿಡುಗಡೆ ಮಾಡ್ತೀವಿ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಇದ್ರ ಬಗ್ಗೆ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಮತ್ತು ಎಲ್ಲದಕ್ಕೂ ಮುಖ್ಯವಾಗಿ ಇನ್ನೊಂದೇನಪ್ಪ ಅಂದರೆ, ಕೊಡೋದು ಪರವಾಗಿಲ್ಲ, ಒಂದು 4 ದಿನ ಲೇಟಾಗಿ ಕೊಟ್ಟರೂ ಪರವಾಗಿಲ್ಲ, ಗ್ಯಾರಂಟಿಗಳನ್ನು ಬಂದ್ ಮಾಡಬಾರ್ದು ಅಂಥೇಳಿ ಸಾಕಷ್ಟು ಜನ ತಮ್ಮ ಬೇಡಿಕೆಗಳನ್ನು, ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರಿ. ನಿಮ್ಮೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ಯಾವುದೇ ಕಾರಣಕ್ಕೂ ಕೂಡ ಗ್ಯಾರಂಟಿಗಳನ್ನು ಬಂದ್ ಮಾಡುವಂಥ ಪ್ರಶ್ನೆಯೇ ಇಲ್ಲ ಅಂಥೇಳಿ ಈಗ ಎಲ್ಲರೂ ಕೂಡ ಇದ್ರ ಬಗ್ಗೆ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಚರ್ಚೆ ಮಾಡಿ ಗ್ಯಾರಂಟಿಗಳನ್ನು ಇದುವರೆಗೂ ಕೂಡ ನಾವೇನು ಕೊಟ್ಕೊಂಡ್ಬಂದೀವಿ ಇದೇ ರೀತಿ ಮುಂದುವರಿಸ್ತಾ ಹೋಗ್ತೀವಿ. ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಯುವ ನಿಧಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಈ 5 ಗ್ಯಾರಂಟಿಗಳನ್ನು ಕೂಡ ಯಾವ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ ಅಂಥೇಳಿ ಒಂದು ಅದಕ್ಕೆ ಫೈನಲ್ ನಿಮಗೇನೇ ಅದ್ರ ಬಗ್ಗೆ ಗೊಂದಲಗಳಿದ್ದರೂ ಗೊಂದಲಕ್ಕೆ ತೆರೆಯನ್ನು ಎಳೆದಿದ್ದಾರೆ ಸರ್ಕಾರದಲ್ಲಿ. ಈಗ ಹೌದು, ಇದ್ರ ಬಗ್ಗೆ ಗೊಂದಲಗಳು ಮೂಡಿದ್ದು ಹೌದು, ಸ್ವತಃ ಕಾಂಗ್ರೆಸ್ ಪಕ್ಷದ ಶಾಸಕರೇ ಇದ್ರ ಬಗ್ಗೆ ದಂಗೆ ಎದ್ದಿದ್ದು ಹೌದು. ನಮಗೆ ಫಂಡ್ ಬರ್ತಾ ಇಲ್ಲ, ಅನುದಾನ ಸಿಗ್ತಾ ಇಲ್ಲ, ಶಾಸಕರಿಗೆ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಫಂಡ್ ಬರ್ತಾ ಇಲ್ಲ, ಈ ಗ್ಯಾರಂಟಿಗಳನ್ನು ಹಿಂಪಡಿಬೇಕು, ಮರುಪರಿಶೀಲನೆ ಮಾಡಬೇಕು ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವ್ರ ಹತ್ರ ಮನವಿ ಮಾಡಿಕೊಂಡಿದ್ರು. ಈಗ ಆಲ್ರೆಡಿ BJP ಪಕ್ಷದವರು ಕೂಡ ಮುಖಂಡರುಗಳು ಕೂಡ ಈಗ ನಿನ್ನೆ ಕೂಡ ಪ್ರೊಟೆಸ್ಟನ್ನು ಮಾಡಿದರು. ಡೀಸೆಲ್ ಮತ್ತು ಪೆಟ್ರೋಲ್ ಪ್ರೈಸನ್ನು ಹೆಚ್ಚಳ ಮಾಡಿದ್ರಿಂದ ಈ ಗ್ಯಾರಂಟಿಗಳಿಗೋಸ್ಕರ ನೀವು ಈ ರೀತಿ ಪ್ರೈಸನ್ನು ಜಾಸ್ತಿ ಮಾಡ್ಕೊಂಡು ಹೋದರೆ ಮಧ್ಯಮ ವರ್ಗದವರು ಮತ್ತು ಬಡ ಜನರಿಗೆ ಇನ್ನೂ ಕೂಡ ತೊಂದರೆ ಆಗುತ್ತೆ, ಅವ್ರನ್ನ ಜೀವನ ಇನ್ನೂ ಕೂಡ ಕಷ್ಟ ಆಗುತ್ತೆ, ಎಲ್ಲ ವಸ್ತುಗಳ ಬೆಲೆ ಕೂಡ, ದಿನಬಳಕೆ ವಸ್ತುಗಳ ಬೆಲೆ ಜಾಸ್ತಿ ಆಗುತ್ತೆ ಅಂಥೇಳಿ ಈಗ ಮಾಡಿರೋದ್ರಿಂದ ಈಗ ಬಸ್ ದರ ಹೆಚ್ಚಳ ಮಾಡೋದನ್ನು ಕೂಡ ಹಿಂಪಡೆದಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಸದ್ಯಕ್ಕೆ ಯಾವುದೇ ರೀತಿ ಪ್ರೈಸ್ ಹೈಕ್ ಮಾಡೋದಾಗಲಿ ಅಥವಾ ವಿದ್ಯುತ್ ಬಿಲ್ಲಿನ ಪ್ರೈಸ್ ಹೈಕ್ ಮಾಡೋದಾಗಲಿ ಮಾಡುವಂತಹ ನಿರ್ಧಾರಗಳನ್ನು ಸದ್ಯಕ್ಕೆ ತೆಗೆದುಕೊಳ್ಳಲ್ಲ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಕಾದು ನೋಡೋಣ. ಹಾಗಾಗಿ ನೀವು ಯಾವುದೇ ಯೂಟ್ಯೂಬ್, ನೀವು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡಿದ ಹಾಗೆ ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳನ್ನು ನೋಡ್ತಾ ಇರ್ತೀರಾ, ನಮಗೂ ಕೂಡ ಗೊತ್ತಿರುತ್ತೆ. ಬಟ್ ಆದರೆ ಬೇರೆ ಯಾವುದೇ ಯೂಟ್ಯೂಬಲ್ಲಿ ನಿಮಗೆ ಏನೇ ಮಾಹಿತಿ ಈ ಯೋಜನೆ ಬಂದಾಗುತ್ತೆ, ಆ ಯೋಜನೆ ಬಂದಾಗುತ್ತೆ ಅಂದರೆ ನೀವೇನು ವರಿ ಮಾಡ್ಕೊಳ್ಳೋ ಅಂತ ಅಗತ್ಯ ಇಲ್ಲ. ಇದ್ರ ಬಗ್ಗೆ ಆಲ್ರೆಡಿ ನಿರ್ಧಾರ ತಗೊಂಡಾಗಿದೆ, ಹಿಂಪಡೆಯುವಂಥ ಮಾತೇ ಇಲ್ಲ ಅಂತ ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ತಿಳಿಸಿರೋದ್ರಿಂದ ನೀವೇನೂ ವರಿ ಮಾಡುವಂಥ ಅಗತ್ಯ ಇಲ್ಲ. ಓಕೆನಾ? ಈಗ ಬೆಳಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಅದರಲ್ಲಿ pm kisan ಯೋಜನೆ ಹಣ ಯಾರ್ಯಾರಿಗೆ ಬರುತ್ತೆ ಅನ್ನೋ ಪಟ್ಟಿ ಲಿಸ್ಟ್ ನಿಮ್ಮ ಹೆಸರು ಕೂಡ ಇದೆಯಾ ಚೆಕ್ ಮಾಡ್ಕೊಳ್ಳಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ಆ ಒಂದು ಅರ್ಧ ವಿಡಿಯೋ ಮಿಸ್ ಆಗಿತ್ತು, ಅದನ್ನು ಈಗ ಹಾಕಿದ್ದೀನಿ, ತಪ್ಪದೇ ನೋಡಿ. ಓಕೆನಾ?
ಮಾಡಿ pm kisan ಅಧಿಕೃತವಾದ ವೆಬ್ಸೈಟನ್ನು ಓಪನ್ ಮಾಡಿ. ನಾನಿಲ್ಲಿ ಡೆಸ್ಕ್ಟಾಪ್ ಮೋಡ್ ಮಾಡ್ಕೊಂಡ್ಬಿಡ್ತೀನಿ. ಹಾಂ, ಡೆಸ್ಕ್ಟಾಪೇ ಇದೆ. ಓಕೆ, ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, Honourable Prime Minister will release the 17th installment of PM Kisan scheme on 18 June. ಕಾಣಿಸ್ತಾ ಇದೆಯಾ? ಝೂಮ್ ಮಾಡ್ತೀನಿ ನೋಡಿ. Scheme on 18 June 2024. ನಿಮಗೆ ಹೋದ ವಾರನೇ ನಾನು ಕನ್ಫರ್ಮೇಷನ್ ಕೊಟ್ಟಿದ್ದೆ ನಿಮಗೆ. ಇಲ್ಲಿ ನೀವು, ನಾನು ನಿಮಗೆ ಮೊನ್ನೆ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ, ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಬೋದು. ನೀವು pm kisan ಯೋಜನೆಯ ಅರ್ಜಿ ಸ್ಟೇಟಸನ್ನು ನೀವು ಚೆಕ್ ಮಾಡ್ಬೋದು. ಇಲ್ಲಿ ಮೂರು ಕಡೆಯೂ ನಿಮಗೆ ಎಸ್ ಅಂತ ಬಂದಿದ್ದರೆ 100% ನಿಮಗೆ ಹಣ ಜಮಾ ಆಗುತ್ತೆ. ಯಾವುದೇ ರೀತಿ ವರಿ ಮಾಡುವಂಥ ಅಗತ್ಯ ಇಲ್ಲ. ಲ್ಯಾಂಡ್ ಸೀಡಿಂಗು, ಆಧಾರ್ ಸೀಡಿಂಗು ಮತ್ತು ಇನ್ನೊಂದು ಆಪ್ಷನ್ನು, ಈ ಮೂರು ಆಪ್ಷನ್ಗಳನ್ನು ಕೂಡ ನಿಮಗೆ ಚೆಕ್ ಮಾಡೋದು ತೋರಿಸಿದ್ದೆ. ಓಕೆನಾ? eKYCದು ಈ ಮೂರು ಆಪ್ಷನ್ಗಳು ಕೂಡ ಎಸ್ ಅಂತ ಇದ್ದರೆ ನಿಮ್ಗೆ ಹಣ ಬರುತ್ತೆ ಅಂತ. ಈಗ ಪಟ್ಟಿ ಬಿಡುಗಡೆ ಆಗಿದೆಯಲ್ಲ ಸರ್, ಎಲ್ಲಿದೆ ಪಟ್ಟಿ ಅಂತ ನೀವು ನೋಡೋದಾದರೆ ಬೆನಿಫಿಷಿಯರಿ ಪಟ್ಟಿ ಅಂತ ಇದೆಯಲ್ಲ ಇಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ನಿಮ್ಗೆ ಇನ್ನೊಂದು ಸರಿ ತೋರಿಸ್ತೀನಿ ನೋಡಿ. ಇಲ್ಲಿದೆಯಲ್ಲ ಬೆನಿಫಿಷಿಯರಿ ಪಟ್ಟಿ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಇಲ್ಲಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ನಿಮ್ಮ ರಾಜ್ಯ ಕೇಳುತ್ತೆ, ರಾಜ್ಯ ಸೆಲೆಕ್ಟ್ ಮಾಡಿ, ಕರ್ನಾಟಕ. ಡಿಸ್ಟಿಕ್ ಕೇಳುತ್ತೆ, ಯಾವುದೋ ಒಂದು ಡಿಸ್ಟಿಕ್ ಸೆಲೆಕ್ಟ್ ಮಾಡಿ. ಸುಮ್ಮನೆ ಯಾವುದೋ ಒಂದು ಮಾಡ್ತಾಯಿದ್ದೀನಿ ನಾನು, ಇದು ನೋಡೋಕೆ ಹೋಗ್ತಾ ಇಲ್ಲ, ಜಸ್ಟ್ ನಿಮ್ಗೆ ಸೆಲೆಕ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಓಕೆ, ಗೆಟ್ ರಿಪೋರ್ಟ್ ಅಂತ ಕೊಡಿ. ನೋಡಿ, ಇಲ್ಲಿ ಲಿಸ್ಟು ಬಂದಿದೆ. ನಿಮಗೆ ಈ ರೀತಿಯಾಗಿ ನಿಮ್ಮ ಊರಿನ ಲಿಸ್ಟ್ ಕೂಡ ಇಲ್ಲಿ ತೋರಿಸುತ್ತೆ. ಸುಮಾರು ಸಾಕಷ್ಟು ಜನರ ಲಿಸ್ಟ್ ಇರುತ್ತೆ. ಈ ರೀತಿಯಾಗಿ ನೀವು ನಿಮ್ಮ pm kisan ಯೋಜನೆ ಹಣದ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯಾ ಅಂತ ನೀವು ಬೆನಿಫಿಷರಿ ಲಿಸ್ಟಲ್ಲಿ ಚೆಕ್ ಮಾಡ್ಬೋದು. ಓಕೆನಾ? ಇದಾಗಿತ್ತು ಈ ಕ್ಷಣದ ಮಾಹಿತಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ನೀವೇನಾದರೂ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you so much for watching.